ಮಾಜಿ ಪ್ರಧಾನಿಯೊಬ್ಬರ ಮೊಮ್ಮಗ, ಮಾಜಿ ಮುಖ್ಯಮಂತ್ರಿಯೊಬ್ಬರ ಅಣ್ಣನ ಮಗ, ಮಾಜಿ ಮಂತ್ರಿಯೊಬ್ಬರ ಮಗ. ಸುಮಾರು ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳಲ್ಲಿ ಅವರದ್ದೇ ಸಮುದಾಯದ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಶೋಷಿತ, ದಮನಿತ, ಹಿಂದುಳಿದ ಸಮುದಾಯಗಳಲ್ಲಿನ ಹೆಣ್ಣು ಮಕ್ಕಳು, ಸರ್ಕಾರಿ ನೌಕರರು, ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳನ್ನೂ ಕೂಡ ಅತ್ಯಂತ ನೀಚತನದಿಂದ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಹೊತ್ತಿರುವಂತದ್ದು ಪ್ರಜ್ವಲ್ ರೇವಣ್ಣ ಅವರು. ಆದ್ರೆ ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋಗಳು ರಿಲೀಸ್ ಮಾಡಿದ್ದೇ ತಪ್ಪು ಅನ್ನುವಂಥದ್ದು ಈಗ ಚರ್ಚೆ. ಯಾರು ಮಾಡ್ತಿರೋದು? ಇಷ್ಟು ದಿನ ಇದೇ ನೊಂದಂತಹ ಹೆಣ್ಣು ಮಕ್ಕಳ ಪರವಾಗಿ ನಿಲ್ಲಬೇಕಾಗಿದ್ದಂತಹ ತೆನೆ ಹೊತ್ತ ರೈತ ಮಹಿಳೆಯ ಪಕ್ಷದ ಕಾರ್ಯಕರ್ತರು, ನಾಯಕರು, ಮುಖಂಡರು ಯಾವೆಲ್ಲ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಅದು ಅವರದ್ದೇ ಸಮುದಾಯದ ಹೆಣ್ಣು ಮಕ್ಕಳಿಗೆ, ಯಾವೆಲ್ಲ ಕುಟುಂಬಗಳಲ್ಲಿ ಆ ವಿಡಿಯೋ ರಿಲೀಸ್ ಆದ್ಮೇಲೆ ಆ ಹೆಣ್ಣು ಮಕ್ಕಳಿಗೆ ನಿತ್ಯ ಕಿರುಕುಳ ಶುರುವಾಗಿದೆ, ಅಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಬೇಕಾದಂತಹ ಭರವಸೆ ನೀಡ ನ್ಯಾಯದ ಭರವಸೆ ನೀಡಬೇಕಾದಂತಹ, ಧೈರ್ಯ ತುಂಬಬೇಕಾದಂತಹ ಅಣ್ಣಂದಿರು, ದೊಡ್ಡಪ್ಪಂದಿರು, ಚಿಕ್ಕಪ್ಪಂದಿರು, ತೆನೆ ಹೊತ್ತ ರೈತ ಮಹಿಳೆಯ ಪಕ್ಷದಲ್ಲಿರುವಂತವರು ಆ ಕೆಲಸವನ್ನ ಮಾಡಬೇಕಿತ್ತು. ಆದ್ರೆ ವಿಡಿಯೋ ಮಾಡಿದ್ದು ತಪ್ಪಲ್ಲ, ಬದಲಾಗಿ ಆ ವಿಡಿಯೋನ ರಿಲೀಸ್ ಮಾಡಿದ್ದು ತಪ್ಪು ಅನ್ನುವಂತಹ ಹೊಸ ವಾದವನ್ನ ಜಾತ್ಯತೀತ ಜನತಾ ದಳದ ನಾಯಕರು ಮಾಡ್ತಿದ್ದಾರೆ. ನೋಡಿ, ಮಾಜಿ ಮುಖ್ಯಮಂತ್ರಿ, ಅದೇ ಪಕ್ಷದ ಮಾಜಿ ಮುಖ್ಯಮಂತ್ರಿ ಇತ್ತೀಚೆಗೆ ಆಡಿದಂತಹ ಮಾತುಗಳು, is there any proof ಅಂತ ಪ್ರಶ್ನೆ ಮಾಡ್ತಾರೆ. ಅದರಲ್ಲಿ ಪ್ರಜ್ವಲ್ ರೇವಣ್ಣ ಕಾಣಿಸ್ತಿದ್ದಾನ ಅಂತ ಪ್ರಶ್ನೆ ಮಾಡ್ತಾರೆ. ಮತ್ತೊಬ್ರು ಯಾರೋ ಇವತ್ತು ಮಾತಾಡಿದ್ದಾರೆ, ರೇವಣ್ಣ ಅಮಾಯಕ, ಪ್ರಜ್ವಲ್ ರೇವಣ್ಣಂಗೇನು ಗೊತ್ತಿಲ್ಲ. ಹಾಸನದ ಜೆಡಿಎಸ್ ಕಾರ್ಯಕರ್ತರು ಮತ್ತು ಮುಖಂಡರು ಮತ್ತೂ ಒಂದು ಚರ್ಚೆ ಮಾಡ್ತಾರಂತೆ, ಗಂಡಸ್ ಬಿಡ್ರಿ ಏನ್ ತಪ್ಪು ಅಂತ. ನಾಚಿಕೆ ಆಗ್ಬೇಕಲ್ವಾ? ಅದು ತೆನೆ ಹೊತ್ತ ರೈತ ಮಹಿಳೆಯ ಲಾಂಛನವನ್ನ ಇಟ್ಕೊಂಡಿರುವಂತಹ ಪಕ್ಷದ ಕಾರ್ಯಕರ್ತರು, ಮುಖಂಡರು, ನಾಯಕರು. ಈಗ ಇದೇ Dk shivakumar ಅವರ ವಿಚಾರವಾಗಿ ಒಂದು ಚರ್ಚೆ ಆಗ್ತಿದೆ, Dk shivakumar ಅವರೇ ಈ ವಿಡಿಯೋಗಳನ್ನೆಲ್ಲ ರಿಲೀಸ್ ಮಾಡಿದ್ದು ಅಂತ. ಮಾಜಿ ಮುಖ್ಯಮಂತ್ರಿಗಳ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಇತ್ತೀಚೆಗೆ ಮಾತಾಡುವಂತಹ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ಒಪ್ಪುವಂತಹ ಮಾತು. ಏನು ವಿಡಿಯೋ ರಿಲೀಸ್ ಮಾಡಿದ್ದಾರೆ, ಕೇಸ್ ಮಾಡಿದ್ದಾರೆ, ಅದೋಕೆ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಆದ್ರೆ ಆ ವಿಡಿಯೋಗಳನ್ನ ರಿಲೀಸ್ ಮಾಡ್ಬೇಕಾದ್ರೆ ಆ ಹೆಣ್ಣು ಮಕ್ಕಳ ಮುಖವನ್ನ ಬ್ಲರ್ ಮಾಡಿ ರಿಲೀಸ್ ಮಾಡ್ಬೇಕಿತ್ತು ಅನ್ನುವಂತಹ ಮಾತನ್ನ ಹೇಳಿದ್ರು. ಇದು ನಿಜಕ್ಕೂ ಒಪ್ಪುವಂತಹ ಮಾತು. ಆದ್ರೆ ಮಾಡಿದ ತಪ್ಪನ್ನ ಒಪ್ಪಿಕೊಂಡು S I T ತನಿಖೆ ನಡೀತಿರುವಂತಹ ಸಂದರ್ಭದಲ್ಲಿ ಆ ತನಿಖೆಗೆ ಸಹಕರಿಸುವಂತೆ ಆರೋಪಿಯನ್ನ ಇಲ್ಲೇ ಉಳಿಸ್ಕೊಂಡು ಅಥವಾ ಸರೆಂಡರ್ ಮಾಡಿ, ಈ ಪಕ್ಷ ನೈತಿಕತೆಯ ಪಕ್ಷ, ನೈತಿಕತೆ ಅಂದ್ರೆ ಈ ಪಕ್ಷದ ಸಿದ್ಧಾಂತ, ಜಾತ್ಯತೀತತೆ ಅಂದ್ರೆ ಈ ಪಕ್ಷದ ಜೀವ ಉಸಿರು ಅನ್ನುವಂತಹ ಮಾತನ್ನ ಆ ಪಕ್ಷ ಹೇಳಬಹುದಿತ್ತು, ಆ ಪಕ್ಷದ ನಾಯಕರು ಹೇಳಬಹುದಿತ್ತು, ಅತಿರಥ ಮಹಾನತ ನಾಯಕರು ಯಾರು ಕೂಡ ಹೇಳಲಿಲ್ಲ. ಆದ್ರೆ ಈಗ ಪ್ರತಿಭಟನೆಗಳು, ಪ್ರೆಸ್ ಮೀಟ್ಗಳು, ವಿಡಿಯೋ ರಿಲೀಸ್ ಮಾಡಿದ್ದು D K Shivakumar D K Shivakumar release ಮಾಡಿದ್ರು ತಪ್ಪೆ, siddaramaiah ರಿಲೀಸ್ ಮಾಡಿದ್ರು ತಪ್ಪೆ. ಆದ್ರೆ ಹೆಣ್ಮಕ್ಳನ್ನ ಹಿಂಸಿಸಿ ಅವರನ್ನ ಬ್ಲಾಕ್ ಮೇಲ್ ಮಾಡಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದು ಅದಕ್ಕಿಂತ ಘನಘೋರ ತಪ್ಪು. ಇದರ ಜೊತೆಯಲ್ಲಿ ದರ್ಶನ್ ಅವರ ಒಂದು ಹೇಳಿಕೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೋ ಗೌಡ್ತಿಯರ ಸೇನೆ ಅಂತ ಏನೋ ಬಂದು ಪ್ರೊಟೆಸ್ಟ್ ಮಾಡ್ತು. ಅವ್ರಿಗೆ ನಿಜಕ್ಕೂ ಸ್ವಾಭಿಮಾನ ಇದ್ರೆ ಅವರು ಕೂಡ ಹೆಣ್ಣು ಮಕ್ಕಳಾಗಿ ಮತ್ತೊ ಮತ್ತೊಂದಷ್ಟು ಹೆಣ್ಣು ಮಕ್ಕಳು ಕಂಡಂತಹ ನರಕ ಎಂಥದ್ದು ಅನ್ನುವಂತಹ ಅರಿವಿದ್ರೆ ಇವತ್ತು ಬಂದು ಆ ಹೆಣ್ಣು ಮಕ್ಕಳ ಪರವಾಗಿ ಹೋರಾಡ್ಬೇಕಿತ್ತು, ಪ್ರೊಟೆಸ್ಟ್ ಮಾಡ್ಬೇಕಿತ್ತು ಜಾತ್ಯತೀತ ಜನತಾ ದಳದ ನಾಯಕರ ಯಾರೋ ಆರೋಪ ಹೊತ್ತಿರುವಂತಹ ನಾಯಕರ ವಿರುದ್ಧ. ಆ ಕೆಲಸವನ್ನ ಅವ್ರು ಮಾಡ್ತಿಲ್ಲ. ಇಲ್ಲಿ ಮತ್ತೊಂದು ಮಾತನ್ನ ಹೇಳ್ತೀನಿ. ಆ ಇವತ್ತು ಕನ್ನಡದ ಬಾವುಟ ಹಾಕೊಂಡು ಕೆಲವರು ಬಂದು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಡಿ ಕೆ ಶಿವಕುಮಾರ್ ರಿಲೀಸ್ ಮಾಡಿದ್ರು, ಡಿ ಕೆ ಶಿವಕುಮಾರ್ ರಿಲೀಸ್ ಮಾಡಿದ್ರು ಅಷ್ಟೇ, ಯಾರು ರಿಲೀಸ್ ಮಾಡಿದ್ರು ತಪ್ಪೆ. ಆದ್ರೆ ನಮ್ಮ ನಾಯಕ ಜಾತ್ಯತೀತ ಜನತಾದಳದ ನಾಯಕರಿಗೆ ಕೆಟ್ಟ ಹೆಸರು ಬಳಿಲಿಕ್ಕೆ ಷಡ್ಯಂತ್ರ ಮಾಡಿದ್ದಾರೆ ಅನ್ನೋ ಮಾತನ್ನ ಹೇಳ್ತಿದ್ರು. ನಿಜಕ್ಕೂ ನಾಚಿಕೆ ಆಗ್ಬೇಕು. ತನಿಖೆಯ ಹಂತದಲ್ಲಿರುವಂತಹ ಪ್ರಕರಣದಲ್ಲಿ ಈಗಾಗ್ಲೇ ಇವರೇ ತೀರ್ಪು ಕೊಡೋದಕ್ಕೆ ಇವರೇನು ಜಡ್ಜ, ಕೋರ್ಟ? ಇಲ್ಲಿ ಮತ್ತೊಂದು ಸಂಗತಿ ಹೇಳ್ಬೇಕು. ಇತ್ತೀಚೆಗೆ ಯಾರೋ ಕನ್ನಡದ ಅತಿದೊಡ್ಡ ಹೋರಾಟಗಾರ ಅನ್ನುವಂತಹ ಹಣೆಪಟ್ಟಿ ಕಟ್ಕೊಂಡಿರುವಂತಹ ವ್ಯಕ್ತಿ ಸರ್ಕಾರದ ಒಂದು ತಪ್ಪನ್ನ ಎತ್ತಿಡುವಂತಹ ಸಂದರ್ಭದಲ್ಲಿ siddaramaiah ಗೆ ಧಿಕ್ಕಾರ, ಡಾಕ್ಟರ್ ಜಿ ಪರಮೇಶ್ವರ್ಗೆ ಧಿಕ್ಕಾರ ಅಂತ ಧಿಕ್ಕಾರಕ್ಕೆ ಹೋಗಿದ್ರು. ಆದ್ರೆ ಮಧ್ಯದಲ್ಲಿ ಒಬ್ಬ ಕುರುಬ ಸಮುದಾಯದ siddaramaiah, ದಲಿತ ಸಮುದಾಯದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಧ್ಯೆ ಹೈರಾರ್ಕಿಯ ಪ್ರಕಾರ ಮತ್ತೊಬ್ಬ ವ್ಯಕ್ತಿ ಇದ್ರು, ಒಕ್ಕಲಿಗ ಸಮಾಜದ ಡಿ ಕೆ ಶಿವಕುಮಾರ್ ಅವರು. ಅವರ ಹೆಸರನ್ನೇ ಹೇಳಲಿಲ್ಲ, ಯಾಕಂದ್ರೆ ಅವರು ನನ್ನ ಸಮುದಾಯಕ್ಕೆ ಸೇರಿದವರು ಅನ್ನುವಂತಹ ಮನಸ್ಥಿತಿಯಲ್ಲಿ ಆ ಮಾತನ್ನೇ ಹೇಳಲಿಲ್ಲ. ಇವತ್ತು ಆ ಕನ್ನಡದ ಬಾವುಟ ಯಾವುದೋ ಒಂದು ಸಮುದಾಯದ ಸ್ವತ್ತಲ್ಲ, ಎಲ್ಲ ಕನ್ನಡಿಗರ ಸ್ವತ್ತು. ಮುಂದಿನ ದಿನಮಾನಗಳಲ್ಲಿ ಅದನ್ನ ಪ್ರಶ್ನೆ ಮಾಡದೆ ಹೋದ್ರೆ ಇದು ಕೂಡ ನಮ್ದೇ ಅನ್ನುವಂತಹ ಒಂದು ದಿನ ಬಂದರೂ ಬರಬಹುದು. ಇದು ಓಕೆ, ಪಕ್ಕಕ್ಕಿರ್ಲಿ. ಆದ್ರೆ ಕನ್ನಡದ ಬಾವುಟವನ್ನು ಹಾಕೊಂಡು ಇಂತಹ ನೀಚಾತಿ ನೀಚ ಪ್ರಕರಣದಲ್ಲಿ ರಾಜಕೀಯದ ಬಣ್ಣಗಳನ್ನು ಬಳಿಲಿಕ್ಕೆ ನಿಂತಹ ಯಾವನೇ ಕನ್ನಡ ಹೋರಾಟಗಾರರಲ್ಲಿ ಇರ್ಲಿ, ಅದು ತಪ್ಪಿನ ನಡೆ. ಅಂತಹ ಒಂದು ನೀಚತನದ ಹೋರಾಟಗಳಲ್ಲಿ ಕನ್ನಡ ಪರ ಹೋರಾಟಗಾರರು ಭಾಗಿಯಾಗಬಾರ್ದು. ಕನ್ನಡದ ನೆಲ ಜಲದ ವಿಚಾರ ಯಾವನೇ ಮಾಡ್ಲಿ, ಕಾಂಗ್ರೆಸ್, bjp, jds ಅವನ ವಿರುದ್ಧ ಹೋರಾಡಬೇಕು. ಈ ತರದ ಕೆ ಕಚಡ ಪ್ರಕರಣಗಳಲ್ಲೂ ಕೂಡ ಕನ್ನಡದ ಬಾವುಟ ಹಾಕೊಂಡು ಮಾಜಿ ಪ್ರಧಾನಿಗಳಿಗೆ ಕೆಟ್ಟ ಹೆಸರು ಬರ್ತಿದೆ. ನಮ್ಮ ನಾಯಕರವರು, ಮಾಜಿ ಪ್ರಧಾನಿಗಳು ಎಲ್ಲರಿಗೂ ನಾಯಕನೇ, ಈ ನಾಡಿನ ಹೆಮ್ಮೆ. ಇಂತಹ ಪ್ರಕರಣ ಬಂದಾಗ ಆರೋಪಿತರ ಕುಟುಂಬದಲ್ಲಿ ಅವರಿದ್ದಾರೆ ಅಂದಾಗ ತನಿಖೆ ಹಂತದಲ್ಲಿ ಸ್ವಲ್ಪ ಸುಮ್ಮನಿರ್ಬೇಕು. ಆದ್ರೆ ಬ್ಲಾಕ್ ಮೇಲ್ ಮಾಡಿ ವಿಡಿಯೋ ಮಾಡ್ಕೊಂಡಿದ್ದು ತಪ್ಪಲ್ಲ, ಅದು ರಿಲೀಸ್ ಮಾಡಿದ್ದು ತಪ್ಪು ಅನ್ನೋ ಧಾಟಿಯಲ್ಲಿ ಒಂದು ನರೇಟಿವ್ ಸೆಟ್ ಮಾಡ್ತಿದಾರಲ್ಲ, ನಾಚಿಕೆ ಆಗ್ಬೇಕಲ್ವಾ? bjp ವರ್ಸಸ್ ಈ ಪ್ರಕರಣ ಅನ್ನುವಂತಹ ಒಂದು ವ್ಯವಸ್ಥೆ ಇತ್ತು, ಆ ತರ ಚರ್ಚೆ ಆಗ್ತಿತ್ತು ಮತದಾನದ ಹಿಂದಿನ ದಿನ. ಇಲ್ಲ, ಇದು J D S versus Congress ಅನ್ನೋ ರೀತಿಯಲ್ಲೋ, ಒಂದು ಎರಡು ಕುಟುಂಬಗಳ ನಡುವಿನ ಫೈಟ್ ಅನ್ನೋ ರೀತಿಯಲ್ಲೋ ಅದನ್ನ ನರೇಟಿವ್ ಸೆಟ್ ಮಾಡೋದಿದೆಯಲ್ಲ, ಎಂತಹ ತಪ್ಪು. ವಿಶೇಷ ಅಂದ್ರೆ ಈ ಪ್ರಕರಣದ ಮೊದಲ ರಿಟರ್ನ್ ಪ್ರೂಫ್ ಅಂತ ಕನ್ಸಿಡರ್ ಆಗೋದು ಡಿಸೆಂಬರ್ ಹನ್ನೆರಡು, ಡಿಸೆಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ರಾಜ್ಯ bjp ಘಟಕದ ಅಧ್ಯಕ್ಷರಿಗೆ ದೇವರಾಜೇಗೌಡ್ರೇ ಬರೆದಂತಹ ಪತ್ರ, ವಿಡಿಯೋಗಳಿದಾವಿಂತವು ಅಂತ. SIT ಅಧಿಕಾರಿಗಳು ಹಾಗೆ ನೋಡಿದ್ರೆ ಮೊಟ್ಟ ಮೊದಲಿಗೆ ದೇವರಾಜೇಗೌಡರಿಗೆ ನೋಟಿಸ್ ಕೊಡ್ಬೇಕಿತ್ತು, ಎಲ್ಲಿಂದ ಬಂತಪ್ಪ ವಿಡಿಯೋ ನಿಂಗ್ ಮೊದಲು ಅಂತ. ಆ ನಂತರದಲ್ಲಿ ಕಾರ್ತಿಕ್ ಗೌಡಂಗೆ, ಆ ನಂತರದಲ್ಲಿ ನವೀನ್ ಗೌಡಂಗೆ, ಹಾಗೇನೆ ಯಾರಿಗೆಲ್ಲ ಪತ್ರ ರವಾನೆ ಆಗಿತ್ತು ಅವ್ರಿಗೂ ಕೂಡ ಕೇಂದ್ರ ಗೃಹ ಸಚಿವರಿಗೂ ನೋಟಿಸ್ ಕೊಡ್ಬೇಕಿತ್ತು, ರಾಜ್ಯ bjp ಘಟಕದ ಅಧ್ಯಕ್ಷರಿಗೂ ನೋಟಿಸ್ ಕೊಡ್ಬೇಕಿತ್ತು. ಇದೆಲ್ಲ ಒಂದ್ ಕಡೆ ನಡೀತಿರುವಂತಹ ಸಂದರ್ಭದಲ್ಲೇ ತೀರಾ ಸಣ್ಣತನದಲ್ಲಿ ಇಲ್ಲ ನಮ್ಮ ಪಕ್ಷದ ನಾಯಕರನ್ನ ಉಳಿಸ್ಕೊಳ್ಬೇಕು, ರಕ್ಷಿಸ್ಕೊಳ್ಬೇಕು ಅನ್ನೋ ಭರದಲ್ಲಿ ತಾಯಿ ಭುವನೇಶ್ವರಿ ಇದ್ದಾರೆ, ನ್ಯಾಯದೇವತೆ ಇದ್ದಾಳೆ, ಇವರಿಬ್ಬರ ಮಧ್ಯೆ ತೆನೆ ಹೊತ್ತ ರೈತ ಮಹಿಳೆ ಎಲ್ಲೋಗಿ ನಿಂತ್ಕೊಂಡು ನ್ಯಾಯ ಕೇಳಬೇಕು ಅನ್ನೋ ಸ್ಥಿತಿಯಲ್ಲಿ ನಿಂತಿದ್ದಾಳೆ. ಹೆಣ್ಣು ಮಕ್ಕಳು ಯಾರೇ ಇರಲಿ, ಯಾವುದೇ ಪಕ್ಷದವರೇ ಇರಲಿ, ಅವರಿಗೆ ಅನ್ಯಾಯ ಆದಾಗ ಪಕ್ಷಾತೀತವಾಗಿ ಆ ವಿಚಾರವಾಗಿ ಧ್ವನಿ ಎತ್ತಬೇಕು. ಅದು ಬಿಟ್ಟು ಇಲ್ಲ ವಿಡಿಯೋ ಮಾಡ್ಕೊಂಡಿದ್ ತಪ್ಪಲ್ಲ, ವಿಡಿಯೋ ರಿಲೀಸ್ ಮಾಡಿದ್ದೇ ತಪ್ಪು ಅನ್ನೋದಿದೆಯಲ್ಲ, ಅದು ಶತಮೂರ್ಖತನ, ಅತ್ಯಂತ ಕಚಡತನದ ಮನಸ್ಥಿತಿ ಆಗತ್ತೆ.